ಡಿಕೆಶಿ ಅವರು RSS ಹಾಡನ್ನ ಹಾಡ್ತಾರೆ, ಅವ್ರಿಗೊಂದು ನ್ಯಾಯ. ಹೈಕಮಾಂಡ್ ಈ ತರ ಒಂದು ಧೋರಣೆ ಅನುಸರಿಸ್ತಾ ಅಂತ.
ಹೈಕಮಾಂಡು ಮುಖ್ಯಮಂತ್ರಿಗಳದಾರ, ಅವರು ತೀರ್ಮಾನ ಮಾಡಬೇಕು. ಯಾಕಂದ್ರೆ ನಮ್ಮ ಮಟ್ಟಕ್ಕೆ ಅದನ್ನ ತೀರ್ಮಾನ ಮಾಡ್ಲಿಕ್ಕೆ ಆಗೋಲ್ಲ. ಅದಕ್ಕೆ ಯಾವುದೇ ಒಂದು ಅಂತಿಮ ನಿರ್ಧಾರ ಬರ್ಲಿಕ್ಕೆ ಸಾಧ್ಯ ಆಗೋಲ್ಲ.
ಅಲ್ಲ ಸರ್, ಪದೇ ಪದೇ ರಾಹುಲ್ ಗಾಂಧಿ ಅವರು RSS ಅನ್ನ ತೆಗಳ್ತಾರೆ ಮತ್ತೆ RSS ವಿರುದ್ಧವಾಗಿ ಹೇಳಿಕೆ ಹೇಳ್ತಾರೆ.
ಅಲ್ಲ, ಎಸ್ಪೆಷಲಿ ಈಗ
ಆದ್ರೆ ನಿಮ್ಮ ಆ, ಜನ ಹೇಗೆ ವಹಿಸಬೇಕು, ಅದರಲ್ಲಿ ತಪ್ಪಿದೆ ಅನ್ನುವಂತ ಹೇಳಿಕೆಯನ್ನ ಹೇಳಿದೆ.
ನೋಡಿ, ಈಗ ಈಗಾಗಲೇ ಅದು ಮುಗಿದಿದೆ, ತನಿಖೆ ಮುಗಿದಿದೆ.
ಈಗಾಗಲೇ
ಇನ್ನೇನು ಅಲ್ಲಿ ಕೊಡುವಂತದ್ದು ಏನು ಅವಶ್ಯಕತೆ ಇಲ್ಲ.
ಅಲ್ಲ, ನಿನ್ನೆ ತಾವೇ
ನಾನೇ ಹೇಳಿದ್ದೆ, ಅದು ಕೊಟ್ರೆ ಕೊಡು, ಅದು ಮುಗಿದಿದೆ ಅಂತ. ಕೊಟ್ರೆ ಏನ್ ತಪ್ಪಾಗೋಲ್ಲ. ಈಗಾಗಲೇ ಸಾಕಷ್ಟು ಇನ್ನ ಮಾಡ್ತಿದ್ದಾರೆ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಸಾಕಷ್ಟು ಮಾಡ್ತಿದ್ದಾರೆ. ಇದು ಒಂದು ಮಾಡಿದ್ರೆ ಏನ್ ಅದ್ರಲ್ಲಿ ಏನಂತ ವಿಶೇಷ ಇಲ್ಲ. ನಿನ್ನೆ ಹೇಳಿದ್ದೆ ನಾನು. ಈಗಾಗಲೇ ಮುಗಿಯುವಂತಲ್ಲಿದೆ. ಈಗ ಯಾರ ಮ್ಯಾಗ ಆರೋಪ ಮಾಡಿಲ್ಲ.
ಅಂದ್ರೆ ಎಸ್ ಐ ಟಿ ಸರಿಯಾಗಿ ತನಿಖೆ ಆಗಿಲ್ಲ ಅಂತ.
ಅಲ್ಲ, ಮಾಡಿದ್ದಾರೆ. ಇನ್ನು ಅಂತಿಮ ವರದಿ ಕೊಡ್ತಾರೆ. ಕೋರ್ಟಿಗೆ ಅಂತಿಮ ವರದಿ ಕೊಡ್ಬೇಕು, ವೇಟ್ ಮಾಡೋಣ.
ಡಿಕೆಶಿ ಅವರು
ರಾಜ್ಯದಲ್ಲಿ ಏನ್ ನಡೀತದ ಅವರಿಗೆ ಗಮನಕ್ಕೆ ಮುಟ್ಟಬೇಕು. ಕೆಲವು ವಿಷಯ ಮುಟ್ಟೋಲ್ಲ ರಾಹುಲ್ ಗಾಂಧಿ ಅವರಿಗೆ. ಮುಟ್ಸುವಂತ ಪ್ರಯತ್ನ ಆಗ್ಬೇಕು. ಅಂದಾಗ ಇದಕ್ಕೆ ಹೇಳಿದ ನ್ಯಾಯ ಸಿಗ್ತದೆ.
ಅಲ್ಲ ಸರ್,
ಅಲ್ಲ, ಈಗ ರಾಜಣ್ಣ ಅವರು ಅಸಮಾಧಾನ ಹೊರಹಾಕಿದ್ದಾರೆ. ಕೆಲವೊಂದಿಷ್ಟು ಜನ ಈಗ ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡು ಕೂಡ ಅವ್ರ ಮೇಲೆ ಕ್ರಮ ಆಗುತ್ತೆ. ಈಗ ಡಿ ಕೆ ಹಾಕಿದ್ ಕೂಡ ಏನಾಗುತ್ತೆ
ಅದೇ ಹೇಳಿದ್ರಲ್ಲ, ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ. ಅದು ಹೈಕಮಾಂಡ್ ಅವ್ರು ಗಮನಿಸ್ಬೇಕಷ್ಟೇ.
ಹಿಂದುಳಿದ ತುಳಿಯುವ ಪ್ರಯತ್ನ
ಇಲ್ಲೆಲ್ಲ ಅದನ್ನ ಹೆಂಗ್ ಹೇಳಕ್ಕಾಗಲ್ಲ, ಹಿಂದುಳಿದವರ ಮುಂದುವರ್ಗ ಅಂತ ಹೇಳಕ್ಕಾಗಲ್ಲ. ಘಟನೆ ನಡೆದಿದೆ, ಸೂಕ್ಷ್ಮವಾಗಿ ಹೈಕಮಾಂಡ್ ಗಮನಿಸ್ಬೇಕಷ್ಟೇ ನಮ್ಮ ವಿನಂತಿ.
ಸರ್, ಹೈಕಮಾಂಡ್ಗೆ ಮನವರಿಸತಕ್ಕಂತ ಕೆಲಸವನ್ನ ಸಿಎಂ ಅವ್ರು ಮಾಡ್ತಾರೆ.
ಅವ್ರು ಮಾಡ್ಬೇಕು, ಅವ್ರ ಸ್ವಂತ ರಾಜನವರೇ ಮಾಡ್ಬೇಕು. ಅದಕ್ಕೆ ನಾವು ಕೂಡ ಹೇಳಿದೀವಿ, ನೀವು ಡೆಲ್ಲಿಗೆ ಹೋಗಿ ನಿಮ್ಗೇನ್ ಅನ್ಯಾಯ ಆಗಿದೆ ಅದನ್ನ ಹೇಳಂತ ಹೇಳಿದ್ವಿ. ಮತ್ತ ಅದು ತಿರುಚಿ ಅವ್ರ ಹೇಳಿಕೆಯನ್ನ ಹೇಳುವಂತ ಪ್ರಯತ್ನ ಆಗಿದೆ. ಅವರು ಡೆಲ್ಲಿಗೆ ಕನ್ವಿನ್ಸ್ ಮಾಡಿ ಬರ್ಬೇಕು.
ಸರ್,
ಅಲ್ಲೇ ಡೆಲ್ಲಿ ಬೆಂಗಳೂರಿಗೆ ಹೋಗಿ ನಾವೇ
ಅಲ್ಲ, ಈಗ ಅವ್ರ ನಡೆಗಳು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ ಸರ್, ಎಸ್ಪೆಷಲಿ ಈಗ ಕೆಲವು
ಅವರೇ ಅದೇ ಅದೇ ಹೇಳ, ಅವರೇ ಸ್ಪಷ್ಟೀಕರಣ ಕೊಡ್ಬೇಕು, ನಾವು ಕೊಡ್ಲಿಕ್ಕೆ ಆಗೋಲ್ಲ. ವೇಟ್ ಮಾಡೋಣ.
ಬಿಜೆಪಿ ಕಡೆ
ಮುಂದಿನ ಸದಸ್ಯನ ಜಾರಕಿಹೊಳಿ.